ಉಶ್ಯಪ್ಪ, ಏನ್ ಬಿಸಿಲೈತೋ ಯಪ್ಪ ಯಪ್ಪ, ಸಾಕಾಗಿ ಹೋತ್ ಬಿಸಿಲು. ಇವು ಹೆಂಗೂ ಇಲ್ಲೇ ಮೇಯಕತ್ತವು, ಇನ್ನು ಉಳ್ಕದು ಇಲ್ಲ ತಡಿ, ನೋಡ್ತೀನಿ ತಡಿ. ಅಯ್ಯಪ್ಪ, ಬಿಸಿಲಿನ ಹೊಡೆತಕ್ಕ ಪಾಪ ಎಮ್ಮಿಗೋಡ್ ಸತ್ಯಕ್ಕೆ ನೀರಿನ ಬಿದ್ದಲ್ಲ ನೋಡು, ಹೆಂಗ್ ಉಳ್ಳಾಡಕತ್ತಾವ. ಇರ್ಲಿ ಬಿಡು, ಎತ್ತಾಗರ ತಿಂದು ನೀರು ಕುಡುದು ಇಲ್ಲೇ ಇರ್ತಾವು. ನಾನು ಒಂಚೂರು ಗಿಡ ಬುಡಕ್ಕ ಕುಂದಿರ್ತೀನಿ ತಡಿ. ಹಂಗ ಅವ್ವ ಕಟ್ಟಿಗೆ ತಗೊಂಬ ಅಂತ ಹೇಳ, ಕಟ್ಟಿಗೆ ಒಂದ್ ಸ್ವಲ್ಪ ಆರಿಸ್ಬೇಕು ತಡಿ. ಹಾ, ಕಟ್ಟಿಗೆ ಅಂತ ಅದು ಯವ್ವ ಮನೆ ಯಾಕ ಸ್ವಲ್ಪ ಗಿಡ ಬುಡಕ್ ಕುಂದಿರ್ತೀನಿ. ಈ ರಣ ರಣ ಬಿಸಿಲಿಗೆ ತಲೆನ ತೆರೆದಂಗ ಆಕತೈತಿ. ಒಂಚೂರು ಕುಂತ್ಕೊಂಡ್ ತಡಿ. ಹೈ ಶ ಹೈ, ಬಾ ಈ ಕಡೆ ಬಾ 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 ಬಾ. ಅಲ್ಲ, ನಮ್ಮವ್ವ ಜಗ್ಗಿ ದೇವಿ ಮ್ಯಾಗ ಭಕ್ತಿ ಇದ್ಲು ಅಂತ ಹೇಳ್ತಾರೆ ಎಲ್ಲರೂ. ಹಂಗಿದ್ರೆ ನಮ್ಮವ್ವ ದೇವಿ ನೋಡಿದ್ಲನ? ದೇವಿ ಹೆಂಗಿರ್ತಾಳ? ಆಕಿ ಕರೆದ ಕೂಡಲೇ ಬರ್ತಾಳನ್ನ? ನಾನೇನಾರಿ ಕರೆದ್ರೆ ಬರ್ತಾಳನ್ನ ದೇವಿ? ಹೆಂಗಿರ್ಬೋದು ದೇವಿ? ನಮ್ಮಂಗ ಎರಡ್ ಕಾಲು ಎರಡ್ ಕೈ, ಕಣ್ಣು ಮೂಗು ಬಾಯಿ ಹೆಂಗಿರುತ್ತೋ? ಆಮೇಲೆ ಫೋಟೋದಾಗೆಲ್ಲ ಇರ್ತಾವಲ್ಲ, ಜಗ್ಗೆಷ್ಟ್ ಕೈ ಜಗ್ಗೆಷ್ಟ್ ತಲಿ, ಹಂಗೇನಾರ ಇತ್ತು? ಹೆಂಗಿರ್ತಾಳ ದೇವಿ? ನಂಗೊಂದ್ಸಲ ನೋಡ್ಬೇಕಲ್ಲ ದೇವಿನ. ಟಿವಿಯಾಗ ತೋರಿಸ್ತಾರ, ಪಿಕ್ಚರ್ನಾಗ ತೋರಿಸ್ತಾರ, ಫೋಟೋದಾಗೆಲ್ಲ ತೋರಿಸ್ತಾರ, ಅದ್ರ ಹೆಂಗಿರ್ತಾರ ಹೆಂಗ ಏನ್ ತಿಳಿಯವಲ್ತ್ ನೋಡು. ನಾನು ಒಟ್ಟು ದೇವಿ ನೋಡ್ಬೇಕಲ್ಲ, ಏನ್ ಮಾಡ್ಲಿ? ಹಾ, ಅದೇನ ಟಿವಿಯಾಗ ಧ್ಯಾನ ಮಾಡ್ಕೊಂತ ಕುಂದಿರ್ತಾರಲ್ಲ, ಅದೇನ ಮಂತ್ರ ಅನ್ಕೊಂತ. ನಾನು ಈಗ ಕೆಲ್ಸ ಇಲ್ಲ, ಎಲ್ಲ ಕಟ್ಟಿಗೆನ ಆರ್ಸಿಟ್ಟಿನಿ, ಎಮ್ಮಿ ಮೇಯಕತ್ತಾವ. ಹೆಂಗ ಈ ಗಿಡ ಬುಡಕ್ಕ ನೆರಳಿ ಕುಂತೀನಲ್ಲ, ನಾನು ಮಾಡ್ಲಿ ಧ್ಯಾನನ? ದೇವಿ ಬಂದ್ರು ಬರ್ಬೋದು. ತಡಿ ತಡಿ ನೋಡ್ತೀನಿ. ಅವ್ವ ನಮ್ಮವ್ವ ತಾಯಿ ದೇವಿ, ನೀನು ನನ್ನ ಕಣ್ಣಿಗೆ ಕಾಣು. ನಾನು ಇವಾಗ ಟಿವಿಗೆಲ್ಲ ತೋರಿಸ್ತಾರಲ್ಲ, ತಪಸ್ ಮಾಡ್ತಾರಲ್ಲ, ಹಂಗ ನಾನು ತಪಸ್ ಮಾಡ್ತೀನಿ. ನೀನು ಡನ್ ಅಂತ ನನ್ನ ಮುಂದೆ ಕಣ್ಣಿಗೆ ಪ್ರತ್ಯಕ್ಷ ಆಗ್ಬಿಡು. ನನ್ನ ಜೊತೆಗೆ ಇರ್ಬೇಕು, ನಾನು ನನ್ನ ಜೊತೆಗೆ ಆಟ ಆಡೋದು, ನನ್ನ ಜೊತೆ ಕುಂದ್ರೋದು, ನಿಂದ್ರೋದು, ಮಾತಾಡೋದು, ನೀನು ಯಾವಾಗಲೂ ನನ್ನ ಜೊತೆಗೆ ಇರ್ಬೇಕು. ಹಂಗ ನನ್ನ ಜೊತೆಗೆ ಬಂದ್ಬಿಡು. ತಡಿ, ನಾನು ಧ್ಯಾನ ಮಾಡ್ತೀನಿ ಇವಾಗ, ತಪಸ್ ಮಾಡ್ತೀನಿ ಇವಾಗ. ಓಂ ದುರ್ಗಾದೇವಿ ನಮಃ, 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 ಓಂ ದುರ್ಗಾದೇವಿ ನಮಃ. ಅಲ್ಲ, ಎಷ್ಟೊತ್ತಾತು ನಾನು ಹಿಂಗ ಧ್ಯಾನ ಮಾಡ್ಕೊಂತ ಮಂತ್ರ ಹೇಳ್ಕೊಂತ ಕುತ್ಕೊಂಡು, ಆದ್ರೂ ಯಾಕ ದೇವಿ ಬರ್ವಳ್ಳಲ್ಲ? ಯಾಕ ನನ್ ಮ್ಯಾಗ ಸಿಟ್ಟಾಗ್ಯಾಳನ? ಅಲ್ಲ ದೇವಿ ದೇವಿ, ನೀನ್ ಎಲ್ಲೇ ಇರು, ನಾನು ನೋಡ್ತಿರ್ತಿ ಅಂತ ನನಗೆ ಗೊತ್ತು. ಆದ್ರ ನೀನು ನಮ್ಮ ಅವ್ವಗೆಲ್ಲ ಕಂಡಿದ್ದಿ, ನಮ್ಮ ಅವ್ವಗೆಲ್ಲ ಇದು ಮಾಡಿದ್ದಿ, ನನಗೆ ಕಣ್ಣಿಗೆ ಕಾಣುವಲ್ಲ ನೀನು? ನನಗೆ ಕಣ್ಣಿಗೆ ಕಾಣ್ಬೇಕಂದ್ರೆ ಕಾಣ್ಬೇಕು, ನಾನು ನೀನ್ ನೋಡ್ಬೇಕಂದ್ರೆ ನೋಡ್ಬೇಕು. ನಾನ್ ನೀನ್ ನೋಡ್ಲ ಬಿಡೋದಿಲ್ಲ. ನನಗೆ ನೀ ಕಣ್ಣಿಗೆ ಕಾಣಬೇಕಷ್ಟೇ. ಓಂ ದುರ್ಗಾದೇವಿ ನಮಃ, ಓಂ ದುರ್ಗಾದೇವಿ ನಮಃ, ಓಂ ದುರ್ಗಾದೇವಿ ನಮಃ, ಓಂ ದುರ್ಗಾದೇವಿ ನಮೋ ನಮಃ. ಹಾ, ಇಲ್ಲಿ ಏನೋ ಗೆಜ್ಜೆ ಸೌಂಡ್ ಆದಂಗಾತಲ್ಲ. ಅಲ್ಲ, ನನ್ನ ಹಿಂದೆ ಯಾರ ಗೆಜ್ಜಿಲೆ ಕಾಲ್ ತುಂಬ ಗೆಜ್ಜೆ ಹಾಕೊಂಡು ನಡ್ಕೊಂತ ಬಂದು ನಿಂದಿರ್ತಾರಲ್ಲ, ಹಂಗ ಸೌಂಡ್ ಆದಂಗಾತು. ಯಾರಿರ್ಬೋದು? ಯಾರು ಕಣ್ಣಿಗೆ ಕಾಣವಲ್ರು. ಯಾಕ ಅಂಜಿಕ್ ಬರಕತ್ತೈತಪ್ಪ. ಹಾ, ನಾನು ಇಲ್ಲಿ ನಡ್ಕೊಂತ ಬಂದ್ರ ನನ್ ಹಿಂದನ ಯಾರೋ ನಡ್ಕೊಂತ ಬಂದಂಗ ಗೆಜ್ಜೆ ಸೌಂಡ್ ಕೇಳ್ಸತೈತಲ್ಲ. ತಡಿ, ಈ ಕಡೆ ಹೋಗಿ ನೋಡ್ತೀನಿ ತಡಿ. ಹೌದು, ನನ್ನ ಹಿಂದ ಯಾರೋ ಬರಾಕತ್ತಾರ ಗೆಜ್ಜೆ ಹಾಕೊಂಡು ನಡ್ಕೊಂತ. ಹೈ, ಆದ್ರೆ ಯಾರೂ ಇಲ್ಲ, ಯಾರು ಇಲ್ಲ. ಆದ್ರೆ ಹಂಗ್ಯಾಕ್ ಸೌಂಡ್ ಕೇಳ್ಸತೈತೆ ನನಗ? ನನಗ್ ಭ್ರಮೆ ಇರ್ಬೇಕು, ಇಲ್ಲಾಂದ್ರೆ ಕಣ್ಣಿಗೆ ಕಾಣ್ತಿದ್ರಿಲ್ಲ ಆ ದೇವಿ ಆದ್ರೂ ಕಣ್ಣಿಗೆ ಕಾಣ್ತಿದ್ಲಿಲ್ಲ.
ಯಾರು ಇರ್ಬೋದೇನ, ಆದ್ರೂ ಒಂದ್ ಕಡೆ ಅಂಜಿಕೆ ಬರತೈತಿ. ಆತಲ್ ಹೊತ್ತು ಮುಣಿತು, ಬಡ ಬಡ ಮನೆಗೆ ಎಮ್ಮೆ ಹೊಡ್ಕೊಂಡು ಹೋಗ್ತೀನಿ ತಡೆಯಪ್ಪ. ಹೈ ಹೈ, ನಡಿ ನಡಿ, ಬನ್ನಿ ನಡಿ, ಮನಿ ನಡ್ರಿ, ಹೋಗೋಣ ನಡ್ರಿ, ಬರ್ರಿ, ಬಾ ಬಾ. ಅವು ಎಲ್ಲದವ ಏನ? ನೀವು ಮುಂದಕ್ಕೆ ನಾವು ಬರ್ತಾವ ಬರ್ರಿ, ಎದ್ದು ಬರ್ತಾವ ಬರ್ರಿ ಬರ್ರಿ. ಆ ಹೈ, ಶು ಶು, ನಡಿ ಮನಿ ನಡ್ರಿ.
ಅಮ್ಮ ಅಮ್ಮ ಅಮ್ಮ.
ಬಾ ಬಾ, ಬರ್ರಿ, ಬರ್ತಾವ ಬರ್ರಿ, ಒದಾಕತ್ತಾವ ನೋಡ ಅವು ಹಿಂದೆ ಬರಾಕತ್ತಾವ, ಬರ್ರಿ ಬರ್ರಿ, ನಡ್ರಿ ನಡ್ರಿ. ಏ ರಾಜು ನೋಡ್ಲಿ, ನಿನ್ ಗುಂಡಕ್ಕೆ ಗುರಿ ಇಟ್ಟು ಹೊಡಿತೀನಿ ನೋಡ. ಅಷ್ಟು ಗುಂಡ ನಾನೇ ಗೆದ್ಕೊಂತೀನಿ ನೋಡಿ ಈಗ, ನಿನ್ನ ಬಿಡೋದಿಲ್ಲ. ಅದ್ಯಾವ್ದು ದೊಡ್ಡ ತಂದಿಯಲ್ಲ, ಅದನ್ನ ಇವತ್ತು ಎರಡು ಪೀಸ್ ಮಾಡ್ಬಿಡ್ತೀನಿ ತಡಿ ಇವತ್ತು.
ಅಕ್ಕ ಅಕ್ಕ ಬ್ಯಾಡಕ್ಕ, ಅದನ್ನ ಹೊಡಿಬೇಡಕ್ಕ. ಗುಂಡ ಅಷ್ಟು ನೀನು ಗೆದ್ಕೊಂಡ್ರೆ ನನಗೆ ಆಟ ಆಡೋಕ್ಕಿಲ್ಲ, ನಮ್ಮಪ್ಪ ಕೊಡ್ಸಂಗಿಲ್ಲ. ನಿನ್ನೆ ಕಾಡಿ ಬೇಡಿ ಕೊಡ್ಸ್ಕೊಂಡಿನಿ. ಅಕ್ಕ ಅಕ್ಕ, ಒಂದ ಹೊಡ್ಕ, ಒಂದ ಹೊಡ್ಕ.
ಅಯ್ಯ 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 ಅಯ್ಯ, ಅಲ್ಲ ಇದಕ್ಕೇನ್ ಮಾನ್ಗಿದೆ, ಇದಕ್ಕೇನಾಗಿದ್ದಿತ್ತು ಇದಕ್ಕೆ? ಅಲ್ಲ ಇದೇನ್ ಬರ್ಬರ್ತೇನ್ ಸಣ್ಣ ಕೂಸಕ್ಕಿದ್ದಾಳ ನೀಕಿ? ಅಲ್ಲ ಆ ಹುಡುಗಿ ನೋಡಿದ್ರ ಹೊಲಕ್ ಹೋಗಿ ಕಟ್ಟಿಗೆ ಇದು ಮಾಡ್ಕೊಂಬಂದು ಹೊಲ್ದಾಗ ಎಮ್ಮೆ ಮೇಯ್ಸ್ಕೊಂಡು ಹೊಲ್ದಾಗ ಕಳೆ ತಕ್ಕೊಂಡು ಎಲ್ಲ ಮನೇನ ಹೊರೆ ಬದುಕು ಎಲ್ಲ ಮಾಡ್ತೈತಿ. ಏ ಇದು ಒಂಚೂರು ಅಂಗಳ ಹೊಡೆದು ಒಟ್ಟು ನೀರ್ ಹಾಕಿ ರಂಗೋಲಿ ಹಾಕಿ ಒತ್ ಮುಣಕ್ತು ಏನಾರ ಒಟ್ಟು ಅಕ್ಕ ಬರೋದ್ರಾಗ ಏಟ್ರ ಒಟ್ಟು ಮಾಡ್ಬೇಕು ಅನ್ನೋದಿಲ್ಲ ನೋಡು. ಸಣ್ಣ ಹುಡುಗಿಗತೆ ಆ ಸಣ್ಣ ಹುಡುಗನ ಕರ್ಕೊಂಡು ಗಂಟ್ರಾಮಿಗತೆ ಇದನ್ನ ನೋಡು ಗುಂಡಾಡೋದ್ ನೋಡಿ ಇದಕ್ಕೆ ಎಷ್ಟಿದ್ದಾಳ. ಅಲ್ಲೇ ಅಲ್ಲೇ ಏ ಹಡ್ಬಿಟ್ಟಿ, ಅಲ್ಲ ನಿನಗೇನೆ ನಿನ್ಗೆ ಅರವೈತೆ ನಿನಗೆ? ಗಂಡುಡ್ರು ಕುಟ್ಟಾಗ ಗಂಡು ರ್ಯಾಮ್ ಅದೇನ ಗಂಡು ಗುಳಿ ಆದಂಗ ಆಗ್ಬಿಟ್ಟಿ ಅಲ್ಲ ನೀನು. ಗಂಡ್ರಾಮಿ ಊರ್ ಗಂಡ್ರಾಮಿ ಎದ್ದೇಳು. ಆ ಗೋಲಿ ಗುಂಡ ಆಡ್ತಿಯಲ್ಲ, ನಾಚಿ ಬರಲ್ಲ ನೀನೇನ್ ಹೆಣ್ಣ ಏನ್ ಗಂಡಲೆ? ಎದ್ದೇಳು, ಅವ್ ಹೋಗಿ ಒಟ್ಟು ಬಡ ಬಡ ಕಸ ಹೊಡಿ ಹೋಗು, ಕಸ ಹೊಡೆದು ರಂಗೋಲಿ ಹಾಕು. ನಿಮ್ಮ ಅಕ್ಕ ಬರ್ತಾಳ ಪಾಪ, ಎಮ್ಮಿ ಹೊಡ್ಕೊಂಡು ದಣಕೊಂಡು ಹೈರಾಣಾಗಿ ಬಂದಿರ್ತೈತಿ. ಹೋಗ್ ಒಟ್ಟು ಏನಾರ ಒಟ್ಟು ಆಸರ ಆಗ್ಬೇಕು. ಅಕ್ಕ ಅಲ್ಲಿ ಹೊಲ್ದಾಗ ಮಾಡಕ್ ಹೋಗ್ಯಾಳ, ಒಟ್ಟು ಮನೆಗೆ ಯಾಕೆ ಬರೋದ್ರಾಗ ಒಟ್ಟು ಏನಾರ ಮಾಡಿದ್ರೆ ಅಕ್ಕಿ ಒಟ್ಟು ಆಸರಾಗಲ್ಲನ. ಮತ್ತೆ ಈಗ ನಿಮ್ಮ ಓಟ್ ಆಕಿ ಬಿಡಿತಾಳ. ಈಗ ನೋಡಿ ಇನ್ನ ಕಸ ಹೊಡೆದಿಲ್ಲ ಏನಿಲ್ಲ, ಆ ಹುಡುಗಿನ ಬಂದ್ ಕಸ ಹೊಡಿಬೇಕು, ಮನೆ ತಿಕ್ಬೇಕು, ಮತ್ತೆ ಮನೆಯಿಂದ ಓಟು ಹೊರೆ ಮಾಡ್ಬೇಕು. ಎದ್ದೇಳು ಎದ್ದೇಳು, ಒಂಚೂರು ಆಸರ ಆಗಿದ್ದೇಳು. ಒಟ್ಟು ಅಕ್ಕಲ್ಲ ನಿಮ್ಮ ಅಕ್ಕಲ್ಲನ, ನಿನಗೇನ್ ಅಕ್ಕನ ಮ್ಯಾಗ ಒಂಚೂರು ಪ್ರೀತಿ ಇಲ್ಲವ ನಿನಗ? ನಿನ್ನ ಅಮ್ಮನೇ ಸುಮ್ಮನಿರ ನೀನು. ನಾನೀಗ ಆಟಾಡತ್ತೀನಿ ಸುಮ್ಮನೆ, ಗುರಿ ಇಟ್ಟಿನಿ ನಾನು, ಗೋಲಿ ಹೊಡಿಬೇಕದ್ನ. ಗೋಲಿ ಹೊಡೆದ್ರೆ ಆ ಗುಂಡ ನಾನು ಮೋಸ ಗೆದ್ದಂಗ ನಾನು. ಲೇ ರಾಜ, ನೀನು ಅಷ್ಟು ಗುಂಡ ನಾನೇ ಗೆದ್ಕೊಂತೀನಿ ನೋಡ್ಲಿ, ಇವತ್ತು ಬಿಡಂಗಿಲ್ಲ ನಿನ್ನ.
ಅಕ್ಕ ಹೊಡಿಬೇಡ ಅಂತೀನಿ, ಹೊಡಿತಿದ್ದಿ. ಆಯ್ತು, ನಾನು ಬಿಡಂಗಿಲ್ಲ, ನೀನು ಅಷ್ಟು ಗುಂಡ ನಾನು ಹೊಡ್ಕೊಂತೀನಿ ತಡಿ. ನಾನು ಅಷ್ಟು ಅವ್ನು ಹೊಡೆದು ಹೊಡೆದ ಪುಡಿನ ಮಾಡ್ತೀನಿ ತಡಿ. ಇಲ್ಲ ನಾನು ಗೆದ್ಕೊಂಡು ಹೋಗ್ಬೇಕು, ಹಂಗೆ ಮಾಡ್ತೀನಿ.
ನಡ್ತೆ ನಡ್ತೆ, ತಗೋ ಹೊಡೆದ್ ನೋಡಿ, ಒಂದ್ ಗುಂಡ ಹೊಡ್ಕೊಂಡ್ ನೋಡು. ತಾಯಿ ನಂದದ ಗುಂಡ ತಾಯಿ.
ಈಗ ನಂದು ನಾ ಹೊಡಿಬೇಕು, ನೀ ಸರಿ. ಈಗ ನಾ ಗುರಿ ಇಡ್ತೀನಿ ತಡಿ. ಈಗ ನಿಂದು ಅದು ಐತಲ್ಲ ಅದು ಆನಿ ಗುಂಡ, ಅದಕ್ಕೆ ಹೊಡಿತೀನಿ ತಡಿ ಈಗ.
ಬೇಡ ರಾಜು, ಅದನ್ನ ಮಾತ್ರ ಕೈ ಇಡಬೇಡ. ಅದನ್ನ ಇಟ್ಟಿ ನಾನು ಮತ್ತೆ ನೋಡ ದೊಡ್ಡ ಗುಂಡ ತಗೊಂಡು ಹೊಡದ್ನಂದ್ರೆ ನೀನು ಓಸ ಸಣ್ಣ ಸಣ್ಣ ಹೋದಲ್ಲ. ಅವನು ಇವತ್ತು ಇವತ್ತು ಬಿಡಂಗಿಲ್ಲ ತಡಿ ಅವನ್ನ. ಅಯ್ಯಯ್ಯ ಹಡ್ಬಿಟ್ಟಿ, ಅಲ್ಲಲ್ಲೇ ನಾ ಇಲ್ಲಿ ಹೇಳಕತ್ತೀನಿ, ಒಂಚೂರ ನನ್ನ ಮಾತಿನ ಲಕ್ಷ್ಯ ಐತ ನಿನಗ? ಮತ್ತೆ ನಿಂದನೇ ಮಾಡ್ತೀಯಲ್ಲ. ಏ ಬಿಡಲೆ ಆಟ ಆಡೋದೆ ಅದೇ ದೊಡ್ಡಗದ್ದೆ. ಏ ರಾಜು ಹೋಗಪ್ಪ, ನೀ ನಿಮ್ಮ ಮನೆಗೆ ಹೋಗಿ, ನಾಳೆ ಬರ್ತಾಳ ಹೋಗ್, ಮತ್ತೆ ನಾಳೆ ಆಟ ಆಡಕ್ ಬರ್ತಾಳ. ನಾಳೆ ಇಷ್ಟೊತ್ತಿ ಬಂದ್ಬಿಡು, ಇಲ್ಲೇ ಬಂದ್ಬಿಡು ನೀನು ಮತ್ತೆ ನಿಮ್ಮ ಅಕ್ಕ ಆಟ ಆಡ್ರಂತೆ. ಓ ನಿಮ್ಮವ್ವ ಆಗಲೇ ಕರೆಕತ್ತಿದ್ ನೋಡ್ಲ, ಆಗಲ್ಲಾಗ ನಮ್ಮ ರಾಜು ಎಲ್ಲೈತೆ ಎಲ್ಲೈತೆ ಬರವಲ್ ನೋಡಯ್ಯ ಅಂತಂದು. ಹೋಗಯ್ಯಪ್ಪ ಹೋಗು.
ಆ ಇಲ್ಲ, ನಮ್ಮವ್ವ ಕರೆದಿಲ್ಲ, ಸುಳ್ಳು ಹೇಳತ್ತಿ ನೀನು. ನಮ್ಮವ್ವ ಕರೆದಿದ್ರೆ ನಂಗೆ ಗೊತ್ತಾಗಲ್ಲ, ಏನೇ ಕೇಳ್ತಿತ್ತು.
ಅಯ್ಯ ನಿನ್ನ ಹಾಲ್ ಕಟ್ ನನ್ ಬಾಡೆ, ಏನೋ ಚಂದ ರಂಬಿಸಿ ಹೇಳಕ್ ಹೋದ್ರೆ ದೊಡ್ಡ ಇದ್ನ ಮಾಡ್ತಾನೆ. ಎದ್ದೇತೀನಂತೆ.
ಈಕೆ ಅಮ್ಮ ಆಟಾಡಕ ಬಿಡಂಗಿಲ್ಲ ನಮಗ. ಹ್ಞೂ ಈಕ ಬಿಕ್ಕಿ ಹೋಗತ್ತ, ನಾವು ಹೋಗ್ತೀನಿ ಹೋಗ್. ಅಕ್ಕ ಅಕ್ಕ ನಾಳೆ ಆಟಾಡೋಣ ಸುಮ್ಮನೆ.
ಏ ಯಮ್ಮ, ಒಂಚೂರು ಜಲ್ದಿ ಆಟಾಡಕ್ಕೂ ಬಿಡಂಗಿಲ್ಲ ನೋಡ್ ನೀನು. ಬರೇ ಯಾವ ನೋಡು ಹೊಟ್ಟೆ ಹೊಟ್ಟೆ ಕಿಟಿ ಕಿಟಿ ನಿಂದ ಇದಾಗ್ಬಿಟ್ಟೈತೆ. ನಾವೆಲ್ಲ ಹೋಗು, ನಾ ಯಾಕೆ ಕಸ ಹೊಡಿಯಂಗಿಲ್ಲ ಏನಿಲ್ಲ, ನೀನ ಹೊಡಿಬೇಕಿದ್ರ.
ಯಾಕ ಯವ್ವ, ಯಾಕ ನನ್ನ ಮೊಮ್ಮಗಳ ಏನಾತು? ಆ ಕೆಮ್ಮ ಏನೋ ಭಯಕತ್ತಿದ್ಲಲ್ಲ ನಿನಗೆ, ನಾನು ಅಲ್ಲಿ ನಿಂತ್ಕೊಂಡು ನೋಡಾಕತ್ತಿದ್ದೆ. ಯಾಕ ಯವ್ವ ಆಟ ಆಡಕತ್ತಿದ್ದೆ, ಯಾಕೆ ಬಿಟ್ಟು ಬಂದಿ?
ಅಮ್ಮ ನನಗೆ ಒಟ್ಟ ಆಟಾಡಕ್ಕ ಬಿಡಂಗಿಲ್ಲ, ಬರೀ ಅದನ್ ಮಾಡು ಇದನ್ ಮಾಡು ಅದನ್ ಮಾಡು ಅಂತ. ನಾನು ಎಂತ ಚಂದ ಆಡತ್ತಿದ್ದೆ, ಆ ರಾಜನ್ ಬೈದು ಓಡಿಸ್ಬಿಟ್ಲು. ನನಗೆ ಆಟ ಆಡ್ಬೇಕು ನಾನು, ನಾ ಯಾಕೆ ಕಸ ಹೊಡಿಯಂಗಿಲ್ಲ, ಕಸ ಹೊಡಿ ಕಸ ಹೊಡಿ ಅಂತ ನಾವಲ್ಲ ನಾನು.
ಅಯ್ಯ ತಂಗಿ, ನೀನ್ ಯಾಕೆ ಕುಡಿತಿ ಯವ್ವ? ಎಳೆಕ ಯವ್ವ, ಕಸ ಹೊಡೆದ್ರಾಗ ಬ್ಯಾನ್ ಆಕತಿ, ಬೇಡವಾ ಕಸ ಹೊಡ್ಯಕ್ ಹೋಗ್ಬೇಡ. ಹ್ಞೂ, ಅಲ್ಲಿ ನಿಮ್ಮವ್ವ ಆಗಲ್ಲಿಂತ ಕಾಯಕತ್ತ ಹೊಡು, ಚಾ ಮಾಡಿ ಬಿಸ್ಕಿಟ್ ಚಾ ತಿಂತಾಳ ಕರಿ ಕರಿ ಅಂತ ಅದಕ್ಕೆ ಕರಿಯಾಕ ಬಂದಿದ್ದೆ. ಹ್ಞೂ, ಚಾ ಬಿಸ್ಕಿಟ್ ತಿನ್ನು.
ಈಕೆ ಬೇಕಿ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ. ನನ್ನ ಮೊಮ್ಮಗಳನ್ನ ಈಕಿ ಕೆಡ್ಸಕತ್ತಾಳ ಈಕಿ. ಹೊರೆ ಬದುಕು ಕಲಿಸಿ ಚೆನ್ನಾಗಿ ಬಾಳಸ್ಲು ಮಾಡೋದ್ ಬಿಟ್ಟು ಈಕಿನಾದ್ರೆ ತಲೆ ಮೇಲೆ ಕುಂಚ್ಕೊಂಡು ಆಕಿನಾದ್ರ ಆ ನಮ್ನಿ ಕತ್ತಿ ದುಡ್ಸ್ಕೊಂಡು ದುಡ್ಸ್ಕೊಂಡು ಒಂದ್ ಕಣ್ಣಿ ಬೆಣ್ಣೆ ಒಂದ್ ಕಣ್ಣಿ ಸುಣ್ಣ ಮಾಡಿ ನನ್ನ ಮೊಮ್ಮಗಳು ಕಾಟ ಕೊಡ್ತಾಳ. ಈ ಮೊಮ್ಮಗಳನ್ನ ಒಟ್ಟು ಅಚ್ಚಚ್ಚ ಮಾಡಿ ಉಪ್ಪು ಮಾಡಿ ತಲೆ ಮೇಲೆ ಕುಂದ್ರಿಸ್ಕೊಂಡು ಇದನ್ನ ಕೆಡ್ಸಕತ್ಬಿಟ್ಟ. ಈ ಹುಡುಗೆ ಇದ್ ನಾ ಹೇಳ ತಿಳಿಯವಲ್ತು, ಮನ ಹುಳ ಬಳ ಆಕಿ ಅಂತ ಹೋಗತ್ತಿ. ಅಯ್ಯ, ಚಾ ಕುಡಿತೀನಿ ಬಿಸ್ಕೆಟ್ ತಿಂತೀನಿ ನಾ ಒಂಟೆ. ಅಲ್ಲಲ್ಲೇ ಹಡ್ಬಿಟ್ಟಿ. ಆ ಹುಡುಗಿ ಒಟ್ಟು ಆಸ್ರಗಕ್ಕ ಒಟ್ಟು ಕಲ್ಸೋದು ಬಾಳೆವುದು ಏನು ಅರಿವಿಲ್ ಬಿಡು ನಿನಗ. ಬರೇ ಹಿಂಗ ಅಚ್ಚಚ್ಚ ಮಾಡಿ ನನ್ನ ಮೊಮ್ಮಗಳನ್ನ ಕೆಡಿಸ್ತಿಲ್ಲ ನೀನು. ಅಲ್ಲ, ನನ್ನ ಮೊಮ್ಮಗ ಚಿಂತೆ ನನ್ನ ಮೊಮ್ಮಗ ನಿನಗೆ ಯಾಕೆ ಬೇಕ್ಲಿ? ನನ್ನ ಮೊಮ್ಮಗಳನ್ನ ಏನಾರು ಹೇಳ್ತೀನಿ ಹೆಂಗಾರ ಮಾಡ್ತೇನೆ, ಬಂದ್ಬಿಡ್ತಿಲ್ಲ ಎಲ್ಲದ್ರಾಗೂ ನಂದಲ್ಲಿರ್ಲಿ ನನ್ನ ಗೋಪಾಲ ಅಂತಂದು.
ಅಯ್ಯ, ನಿನ್ ಮೊಮ್ಮಗ ಹೇಳಂಗಿತ್ತಂದ್ರ ನಿನ್ ಮೊಮ್ಮಗಳಿಗೆ ಹೇಳು, ಈಗ ಬರ್ತಾವಳು ಎಮ್ಮೆ ಮೇಯ್ಸ್ಕೊಂಡು ಅಕ್ಕಿಗೆ ಹೇಳು, ಈಕಿ ನನ್ನ ಮೊಮ್ಮಗಳು ಮುದ್ದಿನ ಮೊಮ್ಮಗಳು, ನೀನ್ ಈಕಿ ಬೈಯೋದು ಕೆಲಸ ಹೇಳೋದು ಮಾಡಕ್ ಹೋಗ್ಬೇಡ. ನನ್ನ ಮೊಮ್ಮಗಳು ಮಹಾರಾಣಿ ಮಹಾರಾಣಿ ಇದ್ದಂಗ ಇರ್ಬೇಕಕ್ಕಿ.
ಅಲ್ಲಲ್ಲೇ ತಾಯಿ ಮಗಳು ಇಬ್ರು ಸೇರಿ ಆ ನನ್ನ ಸಣ್ಣ ಕೂಸು ಅದು ಇದಕ್ಕಿಂತ ಒಂದ್ 2 ವರ್ಷ ದೊಡ್ಡದಾಟ ಅಲ್ಲ, ಆ ಹುಡುಗಿಗೆ ಆ ನಮ್ನೆ ಕೆಲಸ ಹೇಳ್ತೀರಿ ಪಾಪ. ಎತ್ತಾಗಂತ ಮಾಡ್ಬೇಕು, ಎಲ್ಲಂತ ಮಾಡ್ಬೇಕು, ಮನ್ಯಾಗ ಮಾಡ್ಬೇಕು, ಹೊಲ್ದಾಗ ಮಾಡ್ಬೇಕು, ಎಮ್ಮೆ ಮೇಯ್ಸ್ಕೊಂಡ್ ಬರ್ಬೇಕು, ಕಟ್ಗಿ ಹೊತ್ಕೊಂಡ್ ಬರ್ಬೇಕು, ಅಷ್ಟೆಲ್ಲ ಹೊರೆ ಮಾಡ್ತೈತಿ. ಏ ಅಲ್ಲ, ಒಂಚೂರು ಕನಿಕರ ಬೇಡ ನಿಮ್ ತಾಯಿ ಮಗಳು ಇಬ್ರಿಗೂ. ಮತ್ತೆ ಈ ಮನೆಗೆ ಬಂದನು ಕಸ ಹೊಡೆಯೋದು ಅದೆಲ್ಲ ಮಾಡ್ಬೇಕು. ಅದಕ್ಕೆ ಒಂದಿಟ್ಟು ಆ ಹುಡುಗಿ ಏನ್ ಚಾಂದ್ ಇದು ಅಂಗಳ ಹೊಡೆದ ಅಂಗಳಕ್ಕೆ ನೀರ್ ಹೊಡೆದ ರಂಗೋಲಿ ಪಂಗೋಲಿ ಕಲಿತೈತಿ, ಹಂಗ್ ಮಾಡ್ಬೇಡ. ಒಟ್ಟು ಕಲೀಲಿ, ಕೆಲ್ಸನ ಕಲಿಬೇಕು, ಎಲ್ಲ ಬಾಳೆ ಕಲಿಬೇಕು ಹೆಣ್ಮಕ್ಳು. ನೀ ಹಿಂಗ ಆ ಹುಡುಗಿನ ಕೆಡಿಸ್ಬೇಡವ, ಒಂಚೂರು ಹೇಳು ಒಟ್ಟು ಕಸ ಹೊಡಿಯನ್ನ ಬರದ್ರಾಗ ಒಟ್ಟು ಆಸೆಗಲ್ಲ ನಾ ಹುಡುಗಿಗೆ.
ಆ ನನ್ನ ಮೊಮ್ಮಗಳು ಸಣ್ಣ ಎಳೆ ಕೈಲಿ ಕಸ ಹೊಡಿಸ್ಬೇಕ, ಬೇಕಿದ್ರೆ ನೀ ಬಳ್ಕೊ, ನಾ ಮಾತ್ರ ನಮ್ಮ ಮೊಮ್ಮಗಳು ಕಸ ಹೊಡ್ಯಾಕ ಹಚ್ಚಲ್ಲ ನಾನು.
ಅಯ್ಯಯ್ಯ ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ ಇಬ್ರು ತಾಯಿ ಮಗಳು ನಮ್ನಿ ಕೊಜ್ಜೆ ಕೊಜ್ಜೆ ಇದ್ದಂಗ ನಾನು ಜಗಳ ಗಂಟೆಗಳು. ಹೋಯ್ ಬಿಡು, ನಾನು ನನ್ನ ಮೊಮ್ಮಗಳು ಬರದ್ರಾಗ ಒಟ್ಟು ಕಸ ಹೊಡೆದಂಗ ಕಸ ಹೊಡೆದು ನೀರ್ ಹಾಕ್ತೇವೆ, ಪಾಪ ನಡ್ಕೊಂಡ್ ಬಂದಿರ್ತೈತಿ. ಏನ್ ಮಾಡ್ಬೇಕು ಬಿಡ ಇವ, ನಮ್ ಕೈ ವಯಸ್ಸಾತು, ನಡ ಬಗ್ಗಕ್ ಬರಲ್ಲ, ಬಗೀರಿ ಎದ್ದೇಳಕ್ ಬರಲ್ಲ, ಹೆಂಗ ಒಂದ್ ಮಾಡ್ತೀನಿ ಮತ್ ಪಾಪ. ಅದಕ್ಕೆ ಯಾರು ಹೆಸ್ರಬೇಕು, ನಾನ ಅಲ್ಲ ಮತ್ತೆ. ಅಲ್ಲ, ನಾ ಒಂದಿಟ್ ಬದುಕಿನಿ, ಆ ಹುಡುಗಿ ಏನು ಎತ್ತಂತ ಕೇಳಕದೀನಿ. ಅಲ್ಲ, ನಾನು ಬೇಕೇನಾರ ಸಟದ್ ಹೋಗಿದ್ರ ಆ ಹುಡುಗಿನ ಇವ್ರು ಊರ್ ಮದನ್ಕನ ಕೊಂದ ಇಡ್ತಿದ್ರ ಏನೋ ಯವ್ವ. ತಾಯಿ ಮಗಳು ಸೇರಿ ಹೆಂಗಾರ ದೇವ್ರೆ ನನಗೆ ಇನ್ನೊಂಚೂರು ಆರೋಗ್ಯ ಆಯಸ್ಸು ಕೊಡಪ್ಪ, ನನ್ನ ಮೊಮ್ಮಗ ಮದುವೆ ಆಗೋವರೆಗೂ ನಾನು ಬದುಕಿಸ್ಬಿಡಪ್ಪ ಯಪ್ಪ ಸಾಕು. ಕಸಬರಿ ಎಲ್ಲೈತಿ? ಇಲ್ಲೇ ಇಟ್ಟಿದ್ನಲ್ಲ ಕಸಬರಿಗೆನ. ಯವ್ವ ಕಸಬರಿ ಕಾಣಂಗಿಲ್ಲ ನೋಡವ ಯವ್ವ. ಯಾಕೆ ವೇ ಮಲ್ಲಮ್ಮಮ್ಮ, ಏನೋ ಹುಡ್ಕಾಕತ್ತೀಯಲ್ಲ?
ಯಾರು ಚೆನ್ನನ? ಏ ಬಾಲೆ, ಯಾಕೆ ಬೇಯಮ್ಮ ಏನೋ ಹುಡ್ಕಗತ್ತಿಯಲ್ಲ ಅಲ್ಲಿ? ಯವ್ವ ಕಸ್ಬರಿ ಹುಡ್ಕಗತ್ತೀನಿ ಯವ್ವ, ಕಸ್ಬರಿಗೆ ಎಲ್ಲಿ ಇಟ್ಬಿಡ್ತಾರ? ನಾ ಕಸ್ಬರಿ ಸಿಗುವಲ್ತು. ಹೊತ್ತು ಮುಣೀತು, ಕಸ ಹೊಡಿಬೇಕು, ನೀರ್ ಹಾಕ್ಬೇಕು, ರಂಗೋಲಿ ಹಾಕ್ಬೇಕು. ಏ ನಿನ್ನ ಇನ್ನ ಏನು ಏನ್ ಕೆಲಸನ ಮಾಡಂಗಿಲ್ಲವ ಯವ್ವ. ಅದಕ್ಕೆ ನಾನು ಒಟ್ಟು ಕಸ ಹೊಡೆದ್ರ ಅಂತ ನೋಡ್ತೀನಿ, ಕಸ್ಬರಿ ಕೈಯ ಸಿಗೋಲ್ತು ನೋಡು. ಅಯ್ಯಯ್ಯಮ್ಮ, ನೀನೇ ಕುಡಿಯಕ್ ಹೋಗಿದ್ದಿ? ವಯಸ್ಸ ಮಾತ ನಿನಗೆಲ್ಲರ ಹೊತ್ಕೊಂಡ್ ಬಿದ್ದಿದ್ದಿ, ಕಣ್ ಮೊದ್ಲ ಕಾಣಲ್ಲ ಅಂತಿದ್ದಿ. ಈ ವಯಸ್ಸಿನಾಗ ಕಸ ಬಸ ಹೊಡೆದು ನೀರ್ ಗೀರ್ ಹಾಕಕ್ ಹೋಗಿ ಎಲ್ಲರ ಕಾಲ್ ಜರ್ ಹೊತ್ಕೊಂಡ್ ಬಿದ್ರಿ ಏನ್ ಗತಿ ಅದಿತ್ತು? ಅಯ್ಯ ಬಿಡು, ನಿನ್ ಮನ್ಯಾಗ ಸೊಸಿ ಇಲ್ಲ, ಮಾಡ್ತಾಳ ಬಿಡು. ಅಯ್ಯವ್ವ ಸೊಸಿ ಸೊಸಿದ್ದೇನ್ ಕೇಳ್ತಿ ತಗೋರ ಯವ್ವ. ಸೊಸಿ ಸೊಸಿ ಬರೇ ನನ್ ಮೊಮ್ಮಗಳಿಗೆ ಹೇಳ್ತಾಳ. ತಾಯಿ ಸತ್ ಮ್ಯಾಗ ಮಗಳು, ಅದ್ರಾಗ ಹೆಣ್ಣು ಯವ್ವ ಬಾಳ್ ಪಜಿತವ. ಮಲ್ತಾಯಿ ಕೈಯಾಗ ಉರಿಬೇಕು ಉರಿಬೇಕು, ಆ ನಮ್ನೆ ಉರಿತಾರ ಯವ್ವ. ಸಾಕಾಗೈತವ ನನ್ನ ಮೊಮ್ಮಗಳ ಪಾಡ್ ನೋಡ್ ನೋಡ್ ನೋಡಿ. ಎತ್ತಾಗರ ನನ್ನ ಮೊಮ್ಮಗಳನ್ನ ಬಡ ಬಡ ಒಂದು ಹುಡುಗನ್ ನೋಡಿ ಮದ್ವೆ ಮಾಡ್ಬೇಕು, ಜಲ್ದಿ ವಯಸ್ಸಿ ಬರ್ಲ ಅಂತ ಕಾಯಕತ್ತಿ ನೋಡವ ಯವ್ವ. ಯಾಕಯ್ಯಮ್ಮ, ಯಾಕ ಬಾಳ ಕಾಟ ಕೊಡ್ತಾಳನ್ನ? ಅಲ್ಲ, ಅವ್ರವನು ಇಲ್ಲೇ ಇದ್ದಂಗ ಅದಾಳಲ್ಲ, ಯಾಕ ಆಕಿ ಹೋಗಂಗಿಲ್ಲನ? ಇಲ್ಲ ಯಾಕದಾಳ? ಆಕಿನ ಕಿಲ್ಲ ಇಟ್ಕೊಂಡ್ರಿ ನೀವು? ಏ ಯವ್ವ, ಏನ್ ಮಾಡ್ಬೇಕು ಬಿಡ ಯವ್ವ, ಒಂದ್ ತಗೊಂಡ್ರ ಒಂದು ಫ್ರೀ ಅಂತಾರಲ್ಲ, ಹಂಗ ಬಂದ್ಬಿಟ್ಟೈತ್ ನಮ್ಮ ಹಿಂದೆ. ಈಕಿನ್ ಮಾಡ್ಕೊಂಡ್ ಬಂದ್ವಿ, ಒಂದ್ ವರ್ಷ ಸುಮ್ನಿದ್ಲಾಟ, ಆಮೇಲೆ ಬಂದ್ ಅಂಟ್ಕೊಂಡ ಬಿಟ್ಲು ನೋಡು. ಅಲ್ಲ ಯಾರ್ ಕೊಟ್ಟಾಗಿರ್ಬೇಕು, ಒಬ್ಬಾಕಿ ಇರ್ತೀನಿ, ಗಂಡ ಮಕ್ಳ ಮರಿನ ಇನ್ನೊಂದ ಏನ ಅಂತೇಳಿ ಈಕಿ ಈಕಿ ಅತ್ತರ ಸತ್ತರ್ಗತೆ ಈಕಿ ಮಾಡಿ ಒಟ್ಟು ಹೆಂಗೆಂಗ ಮಾಡಿ ನನ್ ಮಗನ್ ತಲೆ ತಿಕ್ಕಿ ಕರ್ಕೊಂಬಂದ್ ಇಟ್ಕೊಂಬಿಟ್ಲು. ಏನ್ ಆಡ್ಬಾರ್ದು ಆಟ ಆಡ್ತಾರವ ಯವ್ವ ಇಬ್ರು, ಚಮ್ಮಕ್ ಚಲ್ಲೋ ಇವ್ರಿಬ್ರಿಗೆ. ಅಲ್ಲ ನನ್ ಮೊಮ್ಮಗಳಿಗೆ ಆ ನಮ್ನೆ ಕಾಟ ಕೊಡ್ತಾರೆ. ಅದೈತವ ಸಣ್ಣದು ನನ್ ಮೊಮ್ಮಗಳು ಇನ್ನೊಂದು, ಅದ್ ನನ್ ಮಾತೆ ಕೇಳಲ್ಲ, ಬರೇ ಅವ್ರ ಮಾತೆ ಕೇಳತೈತಿ. ಅದು ಅವ್ರ ಹಂಗ ಮಾಡ್ಬಿಡುತ್ತೆ ಯವ್ವ. ಅದ್ ಕೊಟ್ಟು ಏನಾರ ತಿಳಿಸಿ ಶಾಣೆತನ್ ಬುದ್ಧಿ ಹೇಳ್ಬೇಕಂದ್ರ ಏನ್ ಆಕಿ ಬಂದ್ಬಿಡ್ತಾ ಹುರ್ರಂತ, ನನ್ನ ಮೊಮ್ಮಗಳಿಗೆ ಏನನ್ಬೇಡ, ನನ್ನ ಮೊಮ್ಮಗಳು ಹಂಗ ಮಾಡ್ಬೇಡ ಅಂತಂದು. ಈಗ ನೋಡ್ರ ನನ್ನ ಮೊಮ್ಮಗಳು ಪಾಪ ಹೊಲಕ್ ಹೋಗೈತೆ ಯವ್ವ. ಮುಂಜಾನೆ ಎಲ್ಲ ನಸಿನಾಗೆದೆಲ್ಲ ಮಾಡಿಟ್ಟು ಹೋಕತೆ. ಈಗ ಅಲ್ಲಿ ಹೊಲ್ದಾಗೆಲ್ಲ ಮಾಡಿ ಕಟ್ಟಿಗೆ ಪಟ್ಟಿಗೆ ತಗೊಂಡು ಎಮ್ಮೆ ಮಳೆ ಮೇಯ್ಸ್ಕೊಂಡು ಈಗ ಬರ್ತೈತೆ, ಸಾಕಾಗಿರ್ತೈತೆ ಪಾಪ ಬಿಸ್ಲಾಗ. ಈ ಒಂದಿಟ್ಟು ಕಸ ಹೊಡಿಯುವ ಅಂದ್ರೆ ಹೊಡಿಯುವ ನೋಡಿ ಎಷ್ಟು ದಳಿಕಿ ಸಣ್ಣದು. ಅದಕ್ಕೆ ನಾನಾರ ಒಟ್ಟು ಹೊಡೆದು ನನ್ನ ಮೊಮ್ಮಗಳಿಗೆ ಆಸರ ಆದ್ರತಂತ, ಇನ್ಯಾರಾದ್ರ ಅದಕ್ಕೆ ಆಸರ? ನನ್ ಜೀವ ಗಟ್ಟಿರೋವರೆಗೂ ಒಟ್ಟು ನಮ್ಮ ಮೊಮ್ಮಗಳಿಗೆ ಆಸರಕ್ಕಿನ್ನ ಅಷ್ಟೇ. ಇನ್ನೇನ್ ಮಾಡ್ಲಿ ಹೇಳಿ, ನನ್ನ ಕೈಲಿ ಆದಾಟ್ರ ಒಟ್ಟು ಆಗ್ಬೇಕಂತ ಮಾಡತ್ತಿದ್ ನೋಡು. ಅಲ್ಲ ಯಮ್ಮ, ಮನ್ಯಾಗ ಗ್ಯಾಸ್ ಐತಲ್ಲ, ಈ ಕಟ್ಟಿಗೆ ಎದಕ್ ಬೇಕು? ಯವ್ವ ಐತಿ, ಗ್ಯಾಸ್ ಐತಿ, ಎಲ್ಲ ಐತಿ. ಆದ್ರೆ ಗ್ಯಾಸ್ ಇದ್ರ ಒಲಿ ಮೇಲೆ ಮಾಡಿದ್ರ ಕಟ್ಟಿಗೆ ಇದಾದ್ರೆ ಖರ್ಚು ಕಮ್ಮಿ, ಗ್ಯಾಸ್ ಮ್ಯಾಗ ಆದ್ರೆ ಖರ್ಚು ಜಗ್ಗಿ, ಸಿಲಿಂಡರ್ ರೇಟ್ ಏನ್ ಸ್ವಲ್ಪ ಐತೇನು, ಯಾಕ್ ಬೇಕು ಅಂತೇಳಿ ನೀರ್ ಕಾಸಕ ರೊಟ್ಟಿ ಮಾಡಕ ಅದಕ್ಕೆ ಇದಕ್ಕೆ ಬರ್ತಂತೇಳಿ ಕಟ್ಟಿಗೆ ಹರ್ಸ್ಕೊಂಬ ಅಂತೇಳಿ ಕಳಿಸ್ತಾಳೆ ಯವ್ವ. ದಿನಾ ಒಂದೊಂದ್ ಹೊರಿ ಹೊರ್ಕೊ ತಗೊಂಡ್ಬರ್ತೈತೆ ಯವ್ವ ಪಾಪ. ಹೌದ್ ಬಿಡಯ್ಯಮ್ಮ, ಸಾಲಿದ್ರ ಅತ್ತಗ ಸಾಲಿಗರ ಹೊಕ್ಕವ, ಹಾಳಾಗ ಹೋಲತ್ತಗಿ ಬಿಸಿಲು ಇದ್ರಾಗ ಈ ಹುಡುಗರು ಮೆತ್ತಗ ಹೊಕ್ಕವು. ಏನ್ ಯವ್ವ ಈ ಹುಡುಗರು ನಾ ನಮ್ನೆ ಉರ್ಸ್ಕೊಂತ ಅಂದ್ರೆ ಚಲೋ ಅಲ್ಲವ, ತನ್ನ ಹೊಟ್ಟೆಗೂ ಒಂದ್ ಹೆಣ್ಣು ಹುಟ್ಟೈತಿ, ಏ ಯಾರು ಇಟ್ಕೋಬೇಕು ಒಟ್ಟು. ಏನ್ ಬಿಡ ಯವ್ವ, ನನ್ ಮಗ ಹೇಳಿದ್ರ ನನ್ ಮಗ ಎಲ್ಲೆಲ್ಲಿ ಕೇಳಿ ಹಾಕೊಳ್ಳಲ್ಲ, ಆಕಿ ನಂಗ ಬಾಲ ಬರಸ್ತಾನ. ಏ ನನ್ನ ಮಗ ಮೊದಲೇ ಎಂತಿದ್ದಾಗ ಒಂದ್ ನಮ್ನಿ ಇದ್ನ, ಈಗ ಈಕಿ ಚಮಕ್ ಚೆಲ್ಲು ಚಂದನಕ್ ಸಿಕ್ಬಿಟ್ಟಾಳ ಎರಡನೇ ಹೆಂಡತಿ. ಅದೇನ ಅಂತಾರಲ್ಲ, ಮೊದಲನೇದಕ್ಕಿಂತ ಎರಡನೇದಕ್ಕಿ ಮೇಲೆ ಜಗ್ ಜೀವ ಅಂತ, ಹಂಗ ಆಕಿ ಹೇಳ್ದಂಗ ಕುಣಿತಾನ. ಏ ಆಕಿ ಏನ್ ತಂದ್ಕೊಡೋದೇನು, ಆಕಿ ಮಗಳಿಗೆ ಮಾಡೋದೇನು, ಈ ಹುಡುಗಿ ಲಕ್ಷಣ ಇಲ್ಲ ಆಕಿಗೆ ಆತಗ. ಏ ಯವ್ವ ಅಲ್ಲ ಹಿಂಗ್ ಮಾಡ್ತಿಯಲ್ಲ ಬಾಡೆ ಅಂತಂದ್ರ ಹ್ಞೂ ಹ್ಞೂ ಅಂತಾನ, ಹಂಗ ಕಿವಿ ಹಾಕೊಳ್ಳೋದಂಗ ಹೊಕ್ಕನ. ಏನ್ ಹೇಳ್ಬೇಕಾದಿತ್ತು, ಇದು ತನ್ನ ಹೊಟ್ಟೆಗೆ ಹುಟ್ಟಿದ್ದಲ್ಲನೇ ಇದು ಕರುಗೇಡಿಗೆ.
ಹಂಗಯ್ಯಮ್ಮ, ಶಾಸ್ತ್ರ ಸುಳ್ಳ ಮಾಡ್ಯಾರನ? ತಾಯಿ ಸತ್ತ ಮೇಲೆ ತಂದೆ ಚಿಗಪ್ಪ ಅಂತ ಮತ್ತೆ ಹಂಗಾಗೈತ್. ಮತ್ತೀಗ ಏನ್ ಮಾಡ್ಬೇಕು ನೋಡು. ಇಲ್ಲಾಂದ್ರ ತಾ ನಾ ಒಂಚೂರು ಕಸ ನಾ ಹೊಡೆದು ಬೇಕಿದ್ರೆ ತಲ್ ನಾ ಹೊಡಿತೀನಿ ತಾ. ಪಾಪ ನೀನ್ ಯಾಕೆ ಹೊಡೆದು ಪಾಪ, ಸಗಣಿ ಪಗಣಿ ಹಾಕಿರ್ತೈತೆ, ಜಾರಿಗಿರುತ್ತೆ ಕಾಲು, ನಾ ಹೊಡಿತೀನಿ ತಾ. ಯವ್ವ ಚೆನ್ನಿ, ಹೊಡಿತೀನಿ ಅಂದಲ್ಲ ಸಾಕು ಅಯ್ಯೋ, ಪುಣ್ಯ ಬರ್ಲವ ಯವ್ವ ನಿನಗೆ. ಬೇಡ ಬೇಡ, ಮತ್ತೆ ನಿನ್ ಕೈಲಿ ವರ್ಷದ ನನ್ ಸೊಸಿ ನೋಡಿ ಹಾಕಿ ಬಿಡಾಡಿ ಅವರು ನೋಡಿ ಮತ್ತೆ ಒಟ ಒಟ ಹಚ್ಚಿ ಮಂದಿ ಕೈಲಿ ಬಳಸಿ ನಮ್ಮ ರೀತಿ ಐತಂತ ಮತ್ತೆ ಅದನ್ನು ಒಟ ಒಟ ಯವ್ವ. ಯಾಕೆ ಬೇಕು? ಬೇಡ, ನನ್ನ ಕೈಲಿ ಅದಟ್ಟೆ ಬಳಿತೀನಿ. ಆದ್ರೆ ಒಂದ ಒಂದು ನಾ ಹೇಳಿದ ಒಟ್ಟು ತಂದು ಕೊಡ್ತೀಯನ್ಲೇ? ಏನ್ ಹೇಳಮ್ಮ, ನನ್ನ ಕೈಲಾದ್ರೆ ತಂದು ಕೊಡ್ತೀನಿ. ಏನ್ ಬೇಕು? ಅಲ್ಲಲ್ಲೇ ಏನಾರ ನಿಮ್ಮ ಮನ್ಯಾಗ ರುಚಿ ರುಚಿ ಅಂದ ಏನಾರ ಮಾಡಿದ್ರೆ ಒಟ್ಟು ತೊಗೊಂಬಂದ್ ಕೊಡ್ತೀಯೇನ? ಅಯ್ಯಮ್ಮ, ತಿನ್ನಂಗಾಗೈತೇನ? ತರ್ತೀನಿ ತಗೋ, ಏನಾರ ಮಾಡಿದಾಗ ತಂದು ಕೊಡ್ತಾನೆ ತಗೋ. ಅಯ್ಯ ನನಗಲ್ಲಲ್ಲಿ, ನನ್ನ ಮೊಮ್ಮಗಳಿಗೆ. ಅಯ್ಯ ನನ್ನ ಮೊಮ್ಮಗಳಿಗೇನ? ಯಮ್ಮ ಒಂದು ಕೆಲಸ ಮಾಡ್ತೀನಿ ತಡಿ. ಏನಂದ್ರ ಈಗ ನಾನು ನಿನ್ ತಂದು ಕೊಟ್ಟೆಂದ್ರ ಇಲ್ಲಿ ಗೊತ್ತಾಗ್ಬಿಡ್ತೈತೆ. ಆ ಹುಡುಗಿ ಅಲ್ಲೇ ಹೊಲಕ್ ಪಲಕ್ ಹೋಗಿ ಬರ್ತಿರ್ತಾಳಲ್ಲ, ಇಲ್ಲ ಹೊಲಕ್ ಮುಂಜಾನೆ ಹೋಗ್ತಿರ್ತಾಳಲ್ಲ, ಅವಾಗ ಕರೆದು ತಿನಿಸಿ ಕಳಿಸ್ಬಿಡ್ತೀನಿ ಬಿಡು. ಹ್ಞೂನಯ್ಯವ, ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಯ್ಯವ. ಆ ಹುಡುಗಿ ವಕ ವಕ ಅನಿಸ್ತಾರವ. ತಾವಿಲ್ಲಿ ಆ ಹುಡುಗಿನ ಹೊಲಕ್ ಕಟ್ತಾರ, ಅದ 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 ಮಾಡ್ಕೊಂಡ್ ತಿಂತಾರ. ತಾಯಿ ಮಗಳು ನನ್ನ ಮೊಮ್ಮಗಳು ಏನಂಗ ಬೇಕು ಬೇಡ ಬೇಕು ಬೇಡ ನೋಡ್ಕೊಂಡ್ ತಿಂತಾರ. ಒಳಗ ನಾ ಹೋಗತ್ಲೆ ಗಪ್ ಅಂತಂದು ಎಲ್ಲ ಡಬರಿ ಪಬ್ರಿ ಎಲ್ಲ ಡಬ್ಬಾಕಿ ಮುಚ್ಚಿಟ್ಬಿಡ್ತಾರ. ನನ್ನ ಮಗ ಕೊಡಂಗಿಲ್ಲ, ನನ್ನ ಮಗ ಮತ್ತೆ ಗೊತ್ತಾಗತ್ತಂತ ಆತನು ಹೊಲಕ್ ಹೋಗ್ಕನ. ಆತ ಹೋದ್ಮ್ಯಾಗ ಇವ್ರ ಕಳ್ಳಕಂತ್ರ ಆಟ ಶುರು ಆಗತ್ ನೋಡ. ಏನ್ ಹಂಗ ತುಪ್ಪದ್ದು ಗಮ್ ಅಂತ ಬರ್ತಿರ್ತೈತಿ. ಅದೇನೇನ್ ಹಡಿಬಿಟ್ಟಾರ ಏನೇನ್ ಮಾಡ್ಕೊಂಡ್ ತಿಂತಾರ ಏನ. ನಾ ಅಂತೀನಿ ಏನ ತುಪ್ಪದ ವಾಸನೆ ಬರಕತೈತೆ, ಏನ ಕರದ ವಾಸನೆ ಬರಕತೈತಲ್ಲ ಅಂದ್ರ ಏನೇನಾರ ಹೇಳ್ತಾರ, ಮುಚ್ಚಿ ಮುಚ್ಚಿ ಕುಂಡಿ ಹುಡುಕಿಟ್ಕೊಂತಾರ. ಏ ಎಲ್ಲೆಲ್ಲಿ ತೆಗೆದಿಡ್ತಾರ, ಎಲ್ಲ ಹುಡುಕಿ ನೋಡ್ತೀನಿ ಸಿಗಂಗೇ ಇಲ್ಲ. ಅವು ನಾ ಹೋಗತ್ಲೆ ಅದೇನ ಒಬ್ರಿಗೊಬ್ರು ಸೊನ್ನೆ ಮಾಡ್ಕೊಂತಾರ. ಹೆಂಗ ಮಾಯ ಮಾಡ್ತಾರ ನೋಡವನ್ನ. ಏ ಹಡ್ಬಿಟ್ಟಾರ ಬಾ ಬದ್ನಾರ ಬಾ, ಅದೇನ ಅಂತಾರಲ್ಲ ಹಕ್ಕನಾಕಿ ಬದ್ಮಾಶ್ನಾರ ಅದಾರ ಅವ್ರು. ಹೌದಾ ಯವ್ವ? ಅಲ್ಲ, ಮನಿ ಹಿರೇ ಜೀವ, ಊಟ ಆಸ್ತಿ ಪಾಸ್ತಿ ಎಲ್ಲ ನಿಂದು ನಿನ್ ಗಂಡಂದು. ಮತ್ತೆ ಈಗ ಅದೇನ ಹೊಸ ಮನೆ ಕಾಯಿ ಹೊಕ್ಕೊಂಡಂಗ ಆಕಿ ನಿನ್ ಬೀಕ್ ಹೊಕ್ಕೊಂಡು ತಾನ ಕೆಡದಲ್ಲ ಮಗಳನ್ನ ಕೆಡಿಸಿ ಮನ್ಯಾಗ ಮಗಳು ಬಾಳೆಯೋದಿದ್ರಾಗ ನಿನ್ನ ಹೊರಗಿಟ್ಟು ತಾವು ತಾಯಿ ಮಗಳು ಅಡಿಗೆ ಮನೆ ಕುತ್ಕೊಂಡ್ ತಿಂತಾರಂದ್ರ ಯವ್ವ ಇದು ಅದೇನ ಅಂತಾರಲ್ಲ ಬಿಡು ಕರೆ ಅದು. ಏನದು ಅತ್ತಿ ಹೊರಗ ಮಗಳು ತಾಯಿ ಒಳಗ ಅಂತಂದ ಅದೇನ ಶಾಸ್ತ್ರ ಐತಲ್ಲ ಯವ್ವ, ಸುಳ್ಳಲ್ಲ ನೋಡು. ಏನ್ ಮಾಡ್ಬೇಕು ಹೇಳು. ಆಯ್ತು ತಗೋ, ನಾ ಎಲ್ಲ ಮಾಡ್ತೀನಿ ತಗೋ ಅಮ್ಮ, ನೀನ್ ಯಾಕೆ ಚಿಂತೆ ಮಾಡ್ತಾ, ಎಲ್ಲ ಕರ್ಕೊಂಡು ಹೋಗ್ತೀನಿ ತಗೋ. ಯವ್ವ ಅಷ್ಟು ಮಾಡಿ ಪುಣ್ಯ ಕಟ್ಕೋರವ. ಬೇಕಿದ್ರೆ ನಿನಗೆ ಹಾಲು ಮುಂಜಾನೆ ಎಲ್ಲರ ಮನೆಗೆ ಹಾಲಕ್ಕೆ ಹೋಗ್ತೀನಲ್ಲ, ನಿನಗೂ ಹಾಕ್ತೀನಿ 1 ಲೀಟ್ರ್. ನಿನಗೆ ರೊಕ್ಕ ತಗೊಳಂಗಲ್ಲ ತಗೋ. ಹಾ, ಆಮೇಲೆ ಬೇಕಿದ್ರೆ ಬೆಣ್ಣೆ ಬೇಕಾದ್ರೆ ಕೇಳು, ಬೆಣ್ಣೆ ಕೊಡ್ತೀನಿ, ತುಪ್ಪ ಕಾಸಿ ನೀನು ತಿನ್ನು, ನನ್ನ ಮೊಮ್ಮಗಳು ಕೊಟ್ಟು ಏನಾರ ತುಪ್ಪ ಹಾಕಿ ಮಾಡ್ಕೊಡೆಯವ್ವ. ಹ್ಞೂ ಹ್ಞೂ ಆಯ್ತು ತಗೋ ಯಮ್ಮ. ಯವ್ವ ಇಷ್ಟೆಲ್ಲ ಬಡದಾಡ್ತಿಯಲ್ಲ ಯವ್ವ, ಯಾರು ಮಾಡ್ಬೇಕು ಆ ಹುಡುಗಿ? ಯವ್ವ ನಾನು ಏನು ನಿಲ್ಲಡು ಯಮ್ಮ, ನೀನೇನು ಹಾಲು ಕೊಡ್ತಂತ ನಾನೇನು ಪುಕ್ಸಟ್ಟೆ ಮಾಡ್ಕೊಳಲ್ಲ, ನೀನು ಕೊಟ್ಟದ್ರಾಗ ಅದ್ರಾಗ ಮಾಡ್ತಂತ ತಿಳ್ಕೊಂಡು ಮಾಡ್ಕೊಡ್ತೀನಿ ಸುಮ್ಮನೆ ಅಮ್ಮ. ನೀನು ಚಿಂತೆ ಮಾಡ್ಬೇಡ ಸುಮ್ಮನೆ. ಆ ಹುಡುಗಿ ಹೊಟ್ಟೆ ನಿತ್ತಿ ನೋಡ್ಬೇಕು ಹೋದಿಲ್ಲ, ನಾ ಮಾಡ್ತೀನಿ ಸುಮ್ಮನೆ.